ಯಾಕಂದರೆ ವ್ಯಾಪಾರ ಅಥವಾ ಮನರಂಜನೆ ಅನ್ನೋದನ್ನು ಬದಿಗಿಟ್ಟು ಆ ಸಂವೇದನಾಶೀಲ ಏನು ಭಾವನೆಗಳಿದೆ, ಮಹಿಳಾ ಪರವಾಗಿ ಆಗಿರಬಹುದು, ಆ ಎಲ್ಲ ಪಾತ್ರಗಳಂದರೆ ಯಾವುದೇ ಸೀರಿಯಲ್ ತಗೊಂಡ್ರು ಈಗ ಇವತ್ತು ಟಿ ಎನ್ ಸೀತಾರಾಮ್ ಅವರ ಸೀರಿಯಲ್ಗಳನ್ನು ನೋಡಿದಾಗ ನಿಜಕ್ಕೂ ಮಾಳವಿಕಾ ಅವರು ಅಂದ ತಕ್ಷಣ ಮೊದಲು ಆ ಮಾಳವಿಕಾ ಪಾತ್ರನೇ ನೆನಪಿಗೆ ಬರುತ್ತೆ. ಆರಂಭದಲ್ಲಿ ಹೇಳಿದಾಗ ಇನ್ಸ್ಪೆಕ್ಟರ್ ಮಾಧವಿ ಪಟೇಲ್ ಅನ್ನುವಂಥ ಪಾತ್ರ ನೆನಪಿಗೆ ಬರುತ್ತೆ. ಈ ಇಡೀ journey ಟಿ ಎನ್ ಸೀತಾರಾಮ್ ಅವರ ನಿರ್ದೇಶನದ ಬಗ್ಗೆ ಏನು ಹೇಳ್ತೀರಿ?
ಈಗ ನಾವು ತುಂಬ ಅದೃಷ್ಟ ಮಾಡಿರ್ಬೇಕು. ನಾನು ಆಗಲೇ ಹೇಳಿದ್ನಲ್ಲ, ಜಿ ವಿ ಅಯ್ಯರ್ ಥರದವ್ರು ಗುರುತು ಹಿಡಿಯೋದು, ಆ ಥರ ಒಬ್ಬ ಸ್ವತಃ ಬಹಳ ಹಿರಿಯರಾಗಿರುವಂಥವ್ರು, ಪ್ರಬುದ್ಧರಾಗಿರುವಂಥವ್ರು ನಮ್ಮನ್ನು ಗುರುತು ಹಿಡಿಯೋದು ಅನ್ನೋದೇ ನಮಗೆ ಮೊದಲ ಹೆಜ್ಜೆ.
ಹ್ಮ್ ಹ್ಮ್
ಅವರಲ್ಲಿ ಏನೋ ಅವ್ರಿಗೇನೋ ಕಂಡಿರುತ್ತೆ, ಅದು ನಮ್ಗೆ ಹೇಳಿರಲ್ಲ, ಅವ್ರಿಗೆ ಅನ್ಸಿರುತ್ತೆ ಇವರಿಂದ ಸಾಧ್ಯ ಅಂತ.
ಹ್ಮ್
ಹಾಗೆ ಸೀತಾರಾಮ್ ಸರ್ ನಾನು ನೋಡಿದ್ದು. ಅದಾದಮೇಲೆ ಅವ್ರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ಕಲ್ತದ್ದು ತುಂಬ ಇದೆ. ಮತ್ತು ಬೇರೆ ಬೇರೆ ವಿಭಾಗಗಳಲ್ಲಿ ಒಂದು ಕನ್ನಡ ಹೇಗೆ ಸ್ಪಷ್ಟವಾಗಿ ಮಾತಾಡೋದು ಅನ್ನೋದು, ಆಡುಭಾಷೆ ಕನ್ನಡ ಅಷ್ಟೇ ನನಗೆ ಬರ್ತಾ ಇದ್ದಿದ್ದು.
ಹ್ಮ್
ಯಾಕೆಂದರೆ ಶಾಲೆಯಲ್ಲಿ ನಾನು ಅಷ್ಟೇನು ಕನ್ನಡ ಓದಿರಲಿಲ್ಲ, ನಾನೇನು ಕನ್ನಡ ಲಿಟ್ರೇಚರ್ ಓದ್ದವಳಲ್ಲ, ಏನೂ ಅಲ್ಲ.
ಹ್ಮ್
ಕಾನೂನು ನಾನು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆದ ತಕ್ಷಣ ಸೇರ್ಕೊಂಡ್ಬಿಟ್ವಿ ನಾನು ಲಾ ಕಾಲೇಜ್ಗೆ, ನಮ್ಮದು ಫೈವ್ ಇಯರ್ ಕೋರ್ಸ್.
ಹ್ಮ್
ಹಾಗಾಗಿ ನಾನು ಪಿ ಯು ಸಿ ಆದಮೇಲೆ ಕಾಲೇಜ್ ಸೇರಾಯಿತು. ಸೊ ಈ ಸಾಹಿತ್ಯ ಈ ಥರದ್ದಕ್ಕೆ ಯಾವುದಕ್ಕೂ ನನಗೆ ಯಾವುದೇ ರೀತಿಯ ಎಕ್ಸ್ಪೋಜರ್ ಇರಲಿಲ್ಲ. ಸೊ ಕನ್ನಡ ಹೇಗೆ ಮಾತಾಡೋದು, ಕೆಲವು ನ್ಯೂಯನ್ಸ್ಡ್ ವಿಷಯಗಳನ್ನ ಸೀತಾರಾಮ್ ಸರ್ ಹೇಳೋರು. ನೀವು ಪದಗಳ ಮಧ್ಯೆ ಜಾಗ ಕೊಡಬೇಡ್ರಿ, ಅಕ್ಷರಗಳ ಮಧ್ಯೆ ಕೊಡಿ ಅನ್ನೋರು.
ಹ್ಮ್
ಅಂದರೆ ಮಾತಾಡೋವಾಗ ಪದಗಳ ಮಧ್ಯೆ ಎಲ್ಲ ನಿಲ್ಲಿಸಿ ನಿಲ್ಲಿಸಿ ಮಾತಾಡೋದು, ಕಾಮಾ ಫುಲ್ ಸ್ಟಾಪ್ ಹಾಕ್ಬೇಕು ನಿಜ, ಆದರೆ ಮಾತಾಡುವಾಗ ಸರಳವಾಗಿ ಮಾತು ಬರಬೇಕು.
ಹ್ಮ್
ಆದರೆ ಅಕ್ಷರಗಳ ಮಧ್ಯೆ ಗ್ಯಾಪ್ ಕೊಟ್ಟಾಗ ನಾವೇನು ಹೇಳ್ತಾ ಇದ್ದೀನಿ ಇದ್ದೀವಿ ಅನ್ನೋದು ಸ್ಪಷ್ಟವಾಗಿ ನೋಡೋರ್ಗೆ ಗೋಚರ ಆಗುತ್ತೆ, ಕೇಳಿಸ್ಕೊಳ್ಳೋರ್ಗೆ ಗೋಚರ ಆಗುತ್ತೆ.
ಹ್ಮ್ ಹ್ಮ್
ಸೊ ಹೀಗೆ ಆ ಕನ್ನಡ ಅಂತ ತಿದ್ದಿಸ್ಕೊಂಡಿರ್ಬೋದು ಇರ್ಬೋದು, ಕನ್ನಡ ಅಂತ ತಿದ್ದಿಸ್ಕೊಳ್ಳೋದಿರ್ಬೋದು. ಮತ್ತು ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದರೆ ನಿಮಗೆ ಸಾಹಿತ್ಯ ತಾನಾಗೆ ಪರಿಚಯ ಆಗೋಗುತ್ತೆ. ಯಾಕೆಂದರೆ ಅವ್ರ ಮೇಲೆ ಅಷ್ಟೊಂದು ಪ್ರಭಾವ ಇದೆ ಕನ್ನಡ ಸಾಹಿತ್ಯದ್ದು, ಸಾಹಿತಿಗಳದ್ದು.
ಹೌದು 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 ಹ್ಮ್
ಹಾಗಾಗಿ ನಿಮಗೆ ಜೊತೆಗೆ ಒಡನಾಟನೂ ಸಿಕ್ಕ ಹೋಗುತ್ತೆ. ಈಗ ನಾವು ಮಾಯಾಮೃಗ ಮಾಡ್ತಾ ಶೀರ್ಷಿಕೆ ಗೀತೆ ಬರ್ತವರು ನರಸಿಂಹಸ್ವಾಮಿಗಳು.
ಹ್ಮ್
ಇವತ್ತಿನ ಕಾಲಕ್ಕೆ ಇವತ್ತಿನ ಜನ್ರೇಷನ್ಗೆ ಅವ್ರ ಪರಿಚಯ ಹೇಗೆ ಆಗೋಕೆ ಸಾಧ್ಯ? ಅವರ ಕವನಗಳ ಮೂಲಕ ಅಷ್ಟೇ. ನಮ್ಗೆ ಹಾಗಲ್ಲ, ಫಿಸಿಕಲ್ ಆಗಿ ಲಕ್ಷ್ಮಣ್ ರಾಯರ್ ಥರದವರು, ಸಿ ಅಶ್ವಥ್ ಥರದವರು, ಎಚ್ ಎಸ್ ವೆಂಕಟೇಶ್ ಮೂರ್ತಿ ಥರದವರು, ಹೀಗೆ ಹಿರಿಯರು ಸಾಹಿತಿಗಳ ನಮ್ಮ ಪರಿಚಯ ಅವು ಅವರಿಂದ ಆಗೋದು.
ಹೌದು. ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅವರು ವೆಂಕಟೇಶ್ ಮೂರ್ತಿ ಅವರು ಹೌದು
ಇದು ಸಾಹಿತ್ಯದ ಕನ್ನಡ ಆಯಿತು, ಸಾಹಿತ್ಯ ಆಯಿತು. ಸಂಗೀತ ಅಂದರೆ ಅಶ್ವಥ್ ಥರದವ್ರು ನಮಗೆ ಸಿಗೋರು ಮಾತಾಡೋಕೆ.
ಹೌದು. ಹ್ಮ್
ಆ ಸೊ ಸಂಗೀತದ ಪರಿಚಯ ಆಗುತ್ತೆ.
ಹ್ಮ್
ಅದೇ ರೀತಿಯಾಗಿ ನಿಮಗೆ ಅಭಿನಯದ ಪರಿಚಯ, ಅವರು ಸ್ವತಃ ಪುಟ್ಟಣ್ಣಾಜಿ ಹತ್ರ ಕೆಲಸ ಮಾಡಿದ್ರಿಂದ ಅಭಿನಯದ ಪರಿಚಯ ಮತ್ತು ಯಾವುದೋ ಒಂದು ಆ್ಯಕ್ಟಿವಿಟಿ ಮಾಡಿಕೊಂಡು ಆ್ಯಕ್ಟ್ ಮಾಡೋದ್ರ ಬಗ್ಗೆ ಭಾಳ ಅವರು ಒತ್ತು ಕೊಡೋರು. ಸುಮ್ಮನೆ ಆ್ಯಕ್ಟಿಂಗ್ ಅಂದರೆ ಒಂದು ಕಡೆ ನಿಂತ್ಕೊಂಡು ಮಾತಾಡೋದಲ್ಲ, ಮತ್ತು ಸೈಲೆನ್ಸಲ್ಲಿ ಆ್ಯಕ್ಟ್ ಮಾಡೋದು ಹೇಗೆ.
ಹ್ಮ್ ಹ್ಮ್
ಟಿ ವಿ ಅನ್ನೋದು ಸಿನಿಮಾ ಥರ, ಸಿನಿಮಾ ಅನ್ನೋದು ದೊಡ್ಡ ಪರದೆ, ಅದರಲ್ಲಿ ನೀವು ಎಂಟಡಿ ಇದ್ದರೆ ನೀವು ನಲವತ್ತಡಿ ಕಾಣ್ತೀರಿ.
ಹೌದು ಹ್ಮ್
ಟಿ ವಿ ಹಾಗಲ್ಲ, ಇಷ್ಟೇ.
ಹ್ಮ್
ಈ ಮಾಧ್ಯಮ ಕ್ಲೋಸಪ್ ಮೀಡಿಯಂ ಟೆಲಿವಿಷನ್ ಅನ್ನೋದು.
ಹೌದು ಹೌದು
ಹಾಗಾಗಿ ಈ ಮುಖದ ಭಾವನೆಗಳೇನಿದೆ ಅದು ಭಾಳ ಸ್ಪಷ್ಟವಾಗಿ ಸಿನಿಮಾದಲ್ಲಿ ನಿಮಗೆ ಒಂದು ಸೀನಲ್ಲಿ ಎರಡು ಕ್ಲೋಸಪ್ ಬರ್ಬೋದು, ಟಿ ವಿಲಿ ಇರೋದೇ ಕ್ಲೋಸಪ್.
ಹೌದು.
ಲಾಂಗ್ ಶಾಟೇ ಅವರು ಜಾಸ್ತಿ ಮಾಡೋದು.
ಹ್ಮ್
ಈಗೀಗ ಬೇರೆ ಥರ ಆಗಿದೆ, but generally television is believed to be a close up medium.
ಹಾಂ Hmm
So ಆ ಕ್ಲೋಸಪ್ಪಲ್ಲಿ ಮಾತಾಡದೆ ಆ್ಯಕ್ಟ್ ಮಾಡೋದು ಹೇಗೆ, ಆ ಪಾಸಲ್ಲಿ ಏನು ಮಾಡಬೇಕು, ದುಃಖ ಇದ್ದರೆ ಕಣ್ಣೆಲ್ಲಿ ಇಟ್ಕೋಬೇಕು, ಕೆಳಗಡೆ ನೋಡಬೇಕಾ, ಈ ಇದ್ರಲ್ಲಿ ನೋಡಬೇಕಾ, ಅಲ್ಲಿ ನೋಡಬೇಕಾ, ಮೇಲ್ ನೋಡಬೇಕಾ, ಕೋಪ ಬಂದಾಗ ಎಲ್ಲಿ ನೋಡಬೇಕು, ಹೀಗೆ. ಮತ್ತು ಫೇಶಿಯಲ್ ಮಸಲ್ಸ್ ಕಂಟ್ರೋಲ್ ಏನು, ನಡೆಯೋದು ಹೇಗೆ, ಹೀಗೆ ಬೇರೆ ಬೇರೆ ವಿಭಾಗಗಳ ಪರಿಚಯಗಳಾಗ್ತಾ ಹೋಗುತ್ತೆ ನಿಮಗೆ ಸೀತಾರಾಮ್ ಅವ್ರ ಜೊತೆ ಕೆಲಸ ಮಾಡಿದಾಗ.
ಹ್ಮ್
So you become a wholesome actor. ಮತ್ತು ಈಗಲೂ ಆಗತ್ತದು. ಈಗ ಮೊನ್ನೆ ನಾವು ಮತ್ತೆ ಮಾಯಾಮೃಗ ಮಾಡಿದಾಗಲೂ ಆಯಿತು.
ಹಾಂ <laughs> ಹಾಂ
ಒಂದು ಸೀನ್ ಕೊಡ್ತಾರೆ, ನಾವು ಓದ್ಕೊಂಡ್ಬಿಡ್ತೀವಿ, ನಾವೆಲ್ಲ ಓದ್ಕೊಂಡ್ಬಿಟ್ಟು ಹ್ಞೂ ಎಲ್ಲಿ ಮಾಡಿ ಹ್ಞೂ ನೋಡೋಣ ಏನು ಮಾಡ್ತೀರ ನೋಡೋಣ ಅಂತಾರೆ.
ಹ್ಮ್
ನಾವು ಆ್ಯಕ್ಟ್ ಮಾಡ್ತೀವಿ. ಇದೆಲ್ಲ ದೇವ್ರಿಗೆ ಬಿಟ್ಬಿಟ್ಟು ಬನ್ನಿ ಮೊದಲಿಂದ ಶುರು ಮಾಡೋಣ ಅಂತ.
<laughs> ಮತ್ತೆ ಮಾಯಾಮೃಗದಲ್ಲಿ.
ಇವತ್ತಿಗೂ ಆಗತ್ತೆ, ಇವತ್ತಿಗೂ ಆಗುತ್ತೆ.
<laughs> ವಾವ್.
ಆಫ್ಟರ್ ಟ್ವೆಂಟಿ ಇಯರ್ಸ್ ಇವತ್ತಿಗೂ ಆಗುತ್ತೆ. ಟ್ವೆಂಟಿನ ಟ್ವೆಂಟಿ ಫೈವ್ ಆ್ಯಕ್ಚುಲಿ, ನೈಂಟಿ ಏಯ್ಟಲ್ಲಿ ಮಾಯಾಮೃಗ ಮಾಡಿದ್ದು.
ಹೌದು ಹೌದು ಹೌದು
ಸೊ ಅಂದರೆ ಅವರು ಒಂದು ಸೀನ್ ಬರೆಯುವಾಗ ಆ ಸೀನ್ ಹೇಗಿರಬೇಕು ಅನ್ನೋ ವಿಜುವಲೈಸೇಷನ್ ಅವ್ರ ತಲೆಯಲ್ಲಿ ಇದೆಯಲ್ಲ, ಮತ್ತು ಯಾವ ಮಾತನ್ನು ಹೇಗೆ ಹೇಳಬೇಕು, ಯಾವುದನ್ನು ತಗ್ಸಿ ಹೇಳಬೇಕು.
ಹ್ಮ್
ಹೈ ಪಿಚ್ಚಲ್ಲಿ ಮಾತಾಡಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಜೊತೆಗೆ ಒಂದು ಹತ್ಬಿಡಿ, ಇಲ್ಲ ಮಾತಾಡಿ, ಇನ್ನು ಹತ್ಕೊಂಡು ಮಾತಾಡಬೇಡಿ ಅನ್ನೋರು.
ಹ್ಮ್ ಹ್ಮ್
ಅದು ನಮ್ಗೆ ಮಾಡುವಾಗ ಗೊತ್ತಾಗಲ್ಲ, ಆಮೇಲೆ ನೋಡುವಾಗ ಗೊತ್ತಾಗತ್ತೆ. ಹತ್ಕೊಂಡು ಮಾತಾಡಿ ಹಂಗೆ ಮಾ ಹಂಗೆ ಹಂಗೆ ಮಾಡಿದ್ರೆ ಏನಿರುತ್ತೆ, ಅಥವಾ ಒಂದು ಕಾಮಾಗಿ ಹೇಳಿಬಿಟ್ಟು ಆಮೇಲೆ ಕಣ್ಣೀರು ಸುರಿಸಿದ್ರೆ ಹೇಗಿರುತ್ತೆ.
ಹಾಂ ಹೌದು ಹಾಂ
ಹೀಗೆ these kind of nuances ಇವತ್ತು ಹೇಳ್ಕೊಡೋಕೆ ಆ ಥರದ ಗುರುಗಳೇ ಇಲ್ಲ.
ಇಲ್ಲ ಮೇಡಮ್, ನಿಜಕ್ಕೂ ಒಂದು ದೊಡ್ಡ ವಿಶ್ವವಿದ್ಯಾಲಯ ಅವರೇ ಒಬ್ರು.
ಹಾಂ ಹಾಂ ನಾನು ಅವ್ರನ್ನ ಹಾಗೆ ಕರಿತೀನಿ.
ಈ ಖಂಡಿತ. ಅಂದ್ರೆ ಈ ಮುಖಭಾವ, ಫೇಶಿಯಲ್ ಎಕ್ಸ್ಪ್ರೆಷನ್ಸ್ ಅಂತ ಬಂದಾಗ ಭರತನಾಟ್ಯ ಅನ್ನುವಂಥದ್ದು ಬಹಳ ಇಲ್ಲಿ ಕಾಂಪ್ಲಿಮೆಂಟ್ ಮಾಡುತ್ತೆ ಅನ್ನೋದು. ಯಾಕಂದ್ರೆ ನವರಸಗಳ ಅಭಿನಯ ತಾವು ಕಲ್ತಿರುವಂಥ ಭರತನಾಟ್ಯ ನೃತ್ಯದ ಬಗ್ಗೆ.
ಇದರಲ್ಲಿ ನನಗೊಂದು ಸಣ್ಣ ಒಂದು ನಿಮ್ಮಿಂದ ನಾನು ಭಿನ್ನವಾಗಿ ಯೋಚನೆ ಮಾಡ್ತೀನಿ.
ಹಾ
ಭರತನಾಟ್ಯ ಅನ್ನೋದು ಶುರುವಾಗಿದ್ದೆಲ್ಲಿ? ದೇವಸ್ಥಾನಗಳಲ್ಲಿ.
ಹಾ
ನಾಟ್ಯ ಆಗಲಿ ಸಂಗೀತ ಆಗಲಿ ನಮ್ಮ ಇತಿಹಾಸ ತೆಗೆದುಕೊಂಡ್ರೆ ಅಥವಾ ನಮ್ಮ ನಾಗರಿಕತೆಯ ಪರಿಚಯ ಮಾಡಿಕೊಂಡ್ರೆ ಪ್ರ ಶುರುವಾಗಿದ್ದು ದೇವಸ್ಥಾನಗಳಲ್ಲಿ. ಅದಾದಮೇಲೆ ಅದು ರಾಜ ಮಹಾರಾಜರ ಅರಮನೆಗಳು, ಅವರ ದರ್ಬಾರ್ಗೆ ತಲುಪತ್ತೆ. ಸ್ವತಂತ್ರದ ನಂತರ ಅದು ಈ ರವೀಂದ್ರ ಕಲಾಕ್ಷೇತ್ರ ಥರದ ವೇದಿಕೆಗಳನ್ನು ತಲುಪುತ್ತೆ.
ಹ್ಮ್
ಸೊ ಯಾವಾಗಲೂ ಇದು ದೂರದಿಂದನೇ ಜನ ಇದನ್ನು ನೋಡಿರೋದು ಅಲ್ವಾ, ಈ ಕಲೆಗಳನ್ನು ತುಂಬ ಹತ್ತಿರದಿಂದ ಯಾರೂ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಿಮ್ಮ ಎಲ್ಲ ಮುಖಭಾವನೆ ಒಂದಕ್ಕೆ ಹತ್ತರಷ್ಟಿರುತ್ತೆ.
ಹಾಂ
ಕಣ್ಣು ಬಿಡೋದು ಜೋರಾಗಿ ಬಿಡೋದು ಅಲ್ವಾ, ಸಿಟ್ಟು ಅಂದರೆ ಜೋರಾಗಿ, ಅಥವಾ ಅಳೋದು ಅಂದರೆ ಅಷ್ಟು ಮಾಡ್ಬೇಕು ನೀವು.
ಹಾಂ ಹಾಂ ಹಾಂ
ಸೊ ನಾಟಕಕ್ಕೂ ಅದಕ್ಕೂ ಸ್ವಲ್ಪ ಸಾಮ್ಯತೆ ಜಾಸ್ತಿ, ಯಾಕೆಂದರೆ ನಾಟಕ ಅನ್ನೋದು ವೇದಿಕೆ ಮೇಲೆ ನೆರವೇರಿಸುವಂಥದ್ದು.
ಹೌದು. ಹಾಂ
ಸೊ ಟಿ ವಿ ಅಂತ ಬಂದಾಗ, ಸಿನಿಮಾ ಅಂತ ಬಂದಾಗ ಇಲ್ಲಿದೆ ಕ್ಯಾಮರಾ.
ಹ್ಮ್
ನೀವು ಇಷ್ಟು ಜೋರಾಗಿ ಕಣ್ಣು ಬಿಟ್ಟರೆ ಎದುರುಗಡೆ ನೋಡೋರು ಹೆದರ್ಕೊಂಡ್ಬಿಟ್ಟು ಹಾರಿಸ್ಬಿಡ್ತಾರೆ.
<laughs> ಅದೆಲ್ಲವನ್ನ ಒಂದು ಸ್ವಲ್ಪ ಟೋನ್ ಡೌನ್ ಮಾಡ್ತಾ ಹೋಗ್ಬೇಕು.
ಸೊ ಹಾಗಾಗಿ ಈ ಎಲ್ಲ ಸ್ವಲ್ಪ ಅಲ್ಲ, ಯಾಕ್ರಿ ಒಂದು ರೂಪಾಯಿ ಕೊಟ್ಟರೆ ಐವತ್ತು ರೂಪಾಯಿಗೆ ಆ್ಯಕ್ಟ್ ಮಾಡ್ತೀರಾ ಅಂತ ಅಂತಾರೆ ಡೈರೆಕ್ಟರ್ಗಳು.
ಹಾ, ತುಂಬಾನೇ. <laughs>
ಸೊ ಡ್ಯಾನ್ಸರ್ಸ್ಗೆ ಇರೋ ಡಿಸಡ್ವಾಂಟೇಜ್ ಅದು.
ಓಕೆ.
ಸೊ ನಿಮಗೆ ನವರಸಗಳನ್ನು ನೀವು ಗ್ರಹಿಸ್ಕೊಂಡಿರಬಹುದು, ಓದ್ಕೊಂಡಿರಬಹುದು, ತಿಳ್ಕೊಂಡಿರಬಹುದು, ಕಣ್ಣು ಎಲ್ಲಿ ನೋಡಿದ್ರೆ ಯಾವ ಭಾವನೆಯನ್ನು ಅದು ನೆ ಅದು ನಿರೂಪಿಸುತ್ತೆ ಅನ್ನೋದನ್ನ ನೀವು ತಿಳ್ಕೊಬಹುದು.
ಹೌದು ಹೌದು. ಹಾ
ಆದರೆ ಅದನ್ನು ಇಲ್ಲಿ ಪ್ರಯೋಗ ಮಾಡೋಕ್ಕೆ ಬರಲ್ಲ.
ಬರಲ್ಲ.
ಹಾಗಾಗಿನೇ ತುಂಬ ಜನ ಡ್ಯಾನ್ಸರ್ಸು ದೊಡ್ಡ ಸಕ್ಸಸ್ಫುಲ್ ಆರ್ಟಿಸ್ಟ್ ಆಗಿಲ್ಲ. ಅವ್ರು ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ ಸಿನಿಮಾದಲ್ಲಿ, ಬಟ್ ತುಂಬ ಸಕ್ಸಸ್ಫುಲ್ ಆರ್ಟಿಸ್ಟ್ ಆಗೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ಇದೇ ಕಾರಣ. ಅದನ್ನು ಪ್ರಾರಂಭದಲ್ಲೇ ತಿಳ್ ನನಗೆಲ್ಲ ಚಿಕ್ಕ ವಯಸ್ಸಲ್ಲೇ ಗೊತ್ತಾಗೋಯ್ತಲ್ಲ ಅದು. ನನಗೆ ಎಂಟನೇ ವಯಸ್ಸಿನಲ್ಲೇ ಗೊತ್ತಾಗೋಯ್ತು, ಕಣ್ಣೆಷ್ಟು ಬಿಡಬೇಕು, ಮೂಗು ಅರಳಿಸ್ಬಾರ್ದು, ಹಲ್ಲೆಷ್ಟು ತೋರಿಸ್ಬೇಕು, ಅಳೋವಾಗ ಬಾಯಿ ಬಿರಿಬಾರ್ದು, ಅಳೋವಾಗ ಬಾಯಿ ಬಿರಿದ್ರೆ ನಗ್ತಾ ಇದ್ದೀರೋ ಅಳ್ತಾ ಇದ್ದೀರೋ ಗೊತ್ತಾಗಲ್ಲ.
ಹೌದು ಹೌದು. ಹ್ಮ್
ಈ ಥರದ್ದೆಲ್ಲ ತುಂಬ ಚಿಕ್ಕ ವಯಸ್ಸಲ್ಲೇ ಜಿ ವಿ ಅಯ್ಯರೆಲ್ಲ ಹೇಳಿದ್ರಿಂದ ನನಗೆ ಆ ಆ ಕಷ್ಟ ನನಗೆ ಬರಲಿಲ್ಲ. ಬಟ್ ಸಾಮಾನ್ಯವಾಗಿ ಡ್ಯಾನ್ಸರ್ಸ್ಗಿರುತ್ತೆ.
ಖಂಡಿತ ಮೇಡಮ್. ಹೀಗೆ ಚಿತ್ರರಂಗದಲ್ಲಿ ಒಂದು ವಿಭಿನ್ನತೆಯ ಛಾಪು ಅಂತ ಮೂಡಿಸ್ತಾ ಇರುವಂಥ ನಿರ್ದೇಶಕರ ಸಾಲು ಸಾಲು ತೆಗೆದುಕೊಂಡಾಗ ಮತ್ತೊಬ್ಬರು ಕಣ್ಣಿಗೆ ಬರ್ತಾರೆ, ಕೆ ಬಾಲಚಂದರ್ ಅವರು. ಅವರ ಒಂದು ತಮಿಳು ಸೀರಿಯಲ್ ಆಗಿರ್ಬೋದು, ಅಣ್ಣಿ ಸೀರಿಯಲ್ ಆಗಿರ್ಬೋದು, ಅವರ ಜೊತೆ ಕೆಲಸ ಮಾಡಿದಂಥ ಅನುಭವ, ಅವರ ಒಂದು ನಿರ್ದೇಶನ ಹೇಗೆ ಅನ್ನಿಸ್ತಾ ಇತ್ತು?
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.